ಮೆದುಳಿಗೆ ಮೇವು ಎಂಬ ಅಂಕಿಗಳ ಆಟದಲ್ಲಿ ಮಕ್ಕಳೇ, ಇಲ್ಲಿ ಬೋರ್ಡಿನ ಮೇಲೆ ಒಂದು ಎರಡು ಮೂರು ಎರಡು ಮೂರು ಒಂದು ಎಂದು ಬರೆದಿದೆ. ಈಗ ಒಂದೊಂದು ಅಂಕಿಗೂ ಲೈನ್ ಎಳೆಯೋದ್ರ ಮುಖಾಂತರ ಹೊಂದಿಸಿ ಬರಿಬೇಕು ನೀವು. ಅಂದರೆ ಒಂದು ಒಂದಕ್ಕೆ, ಎರಡು ಎರಡಕ್ಕೆ, ಮೂರು ಮೂರಕ್ಕೆ ಹೊಂದಿಸಿ ಬರಿಬೇಕು. ಹೊಂದಿಸಿ ಬರೆಯುವಾಗ, ಅಂದರೆ ಗೆರೆ ಎಳೆಯುವಾಗ ಒಂದು ಗೆರೆಗೆ ಇನ್ನೊಂದು ಗೆರೆ ತಾಕಬಾರ್ದು. ಆ ಥರ ಬರಿತೀರಲ್ಲ, ಬರೀರಿ ನೋಡೋಣ. ರಾಂಗ್ ರಾಂಗ್, ರಬ್ ಮಾಡಪ್ಪ. ನೀನು ಮಾಡ್ಪುಟ್ಟ, ನೀನು ಟ್ರೈ ಮಾಡು. ಓ, ಟಚ್ ಆಗ್ದಂಗೆ ತಂದು ಮ್ಯಾಚ್ ಮಾಡ್ದ. Very good, very good, super. ಹಾಂ, ವೆರಿ ಗುಡ್.
ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
Okay, thank you.